ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಗಿಡಗಳಿಗೆ ಇವತ್ತು ನಾನು ಯಾವ ಲಿಕ್ವಿಡ್ನ ಕೊಡ್ತೀನಿ ಅಂತ ತೋರಿಸ್ತೀನಿ. ಮತ್ತು ಆ ಗಿಡಗಳಿಗೆ ಈ ಥರ ನಾವು ಲಿಕ್ವಿಡ್ ಕೊಡೋದ್ರಿಂದ ಏನೆಲ್ಲ ಉಪಯೋಗ, ಅದರಲ್ಲೂ ಈ ಬೇಸಿಗೆ ಟೈಮಲ್ಲಂತೂ ನಾವು ಈ ಥರ ಲಿಕ್ವಿಡೆಲ್ಲ ಕೊಡಲೇಬೇಕು. ಯಾಕೆ ಅಂದರೆ ಈಗ ಗೊಬ್ಬರ ಎಲ್ಲ ಕೊಡೋದಕ್ಕಾಗೋದಿಲ್ಲ ನಾವು, ಹಾಗಾಗಿ ಬರೀ ಲಿಕ್ವಿಡ್ ಮಾತ್ರನೇ ಕೊಡಬೇಕು. ಗೊಬ್ಬರ ಕೊಟ್ಟರೆ ತುಂಬ ಹೀಟ್ ಬರುತ್ತೆ ಗಿಡಗಳೆಲ್ಲ, ಹಾಗಾಗಿ ಈ ಲಿಕ್ವಿಡ್ ಕೊಡೋದ್ರಿಂದ ಬೇಗನೆ ಅಬ್ಸರ್ವು ಸಹ ಮಾಡ್ಕೊಳ್ಳುತ್ತೆ. ಬನ್ನಿ ನೋಡೋಣ ನಾನು ಯಾವ ಲಿಕ್ವಿಡ್ನ ಕೊಡ್ತೀನಿ ಅಂತ ತೋರಿಸ್ತೀನಿ. ನೋಡಿ, ನಾನು ಒಂದು ಅರ್ಧ ಬಕೆಟಷ್ಟು ನೀರನ್ನ ತಗೊಂಡಿದ್ದೀನಿ. ಆ ನೀರನ್ನ ತಗೊಂಡು ನಾನು ಸ್ವಲ್ಪ ಅದಕ್ಕೆ ಬೂದಿನ ಹಾಕ್ಕೊತಾ ಇದ್ದೀನಿ. ಈ ಬೂದಿ ಹಾಕೋದ್ರಿಂದ ಗಿಡಗಳಿಗೆ ಒಳ್ಳೆ ಲಿಕ್ವಿಡ್ ಸಹ ಸಿಕ್ಕಂಗಾಗುತ್ತೆ. ನೋಡಿ, ಈಗ ಬೂದಿ ಹಾಕಾದ್ಮೇಲೆ ಅದಕ್ಕೆ ಸ್ವಲ್ಪ ನಾನು ಕಾಂಪೋಸ್ಟ್ನ ಹಾಕ್ತಾ ಇದ್ದೀನಿ. ನಿಮ್ಮ ಹತ್ರ ಕಾಂಪೋಸ್ಟ್ ಇದ್ರೂ ಸಹ ಹಾಕೋಬೋದು, ಇಲ್ಲ ಅಂತಂದರೆ ಕುರಿ ಗೊಬ್ಬರ, ವರ್ಮಿ ಕಾಂಪೋಸ್ಟು, ಕೌಡನ್ ಕಾಂಪೋಸ್ಟು ಯಾವುದಿದ್ರೂ ಹಾಕೋಬೋದು. ಈ ಬೂದಿನ ಹಾಕ್ಬಿಟ್ಟು ನಾನು ಅದನ್ನು ಚೆನ್ನಾಗಿ ನೋಡಿ ಈ ಥರ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಇದಕ್ಕೆ ನಾನು ಒಂದು ಅರ್ಧ ಬೌಲಷ್ಟು ನಾನು ಕಾಂಪೋಸ್ಟ್ನ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಒಂದು ಬಟ್ಲಿರುತ್ತೆ ನೋಡಿ, ಆ ಬಟ್ಲಲ್ಲಿ ಅಂದರೆ ನಿಮಗೆ ನೋಡ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕೋಬೋದು. ಇದಕ್ಕೇನು ಅಳತೆ ಅಂತ ಏನಿಲ್ಲ. ನೋಡಿ, ನಾನೊಂದು ಅರ್ಧ ಬೌಲಷ್ಟು ಕಾಂಪೋಸ್ಟನ್ನು ಇದ್ರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಕಲಸಿ, ಈ ಥರ ಕೈಯಿಂದನಾದರೂ ಕಲಿಸ್ಬೋದು, ಇಲ್ಲ ನೀವು ಒಂದು ಕೋಲು ಏನಾದರೂ ತಗೊಂಡು ಸಹ ಕಲಿಸ್ಬೋದು. ನಾನು ಕೈಯಿಂದನೇ ಕಲಸೋದು, ಯಾಕೆಂದರೆ ಕೈ ಕೆಸರಾದರೆ ಬಾಯಿ ಮೊಸರು ಅಂತ ಇದ್ದೇ ಇದೆಯಲ್ವ ಗಾದೆ, ಹಾಗಾಗಿ ನಾನು ಕೈಯಿಂದನೇ ಕಲಿಸ್ತಾ ಇದ್ದೀನಿ. ನೋಡಿ, ಇದನ್ನು ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಎರಡು ದಿನ ಹಂಗೆ ಬಿಟ್ಬಿಡಿ. ಏನು ನೋಡಿ, ಎರಡು ದಿನ ಆದಮೇಲೆ ತೋರಿಸ್ತಿದ್ದೀನಿ ಯಾವ ಥರ ಆಗಿದೆ, ಅದರಲ್ಲಿರೋವಂಥ ಸತ್ವ ಎಲ್ಲ ಬಿಟ್ಕೊಂಡಿದೆ. ಇವಾಗ ಇನ್ನೊಂದು ಕೋಲು ತಗೊಳ್ಳಿ, ಕೋಲು ತಗೊಂಡು ಚೆನ್ನಾಗಿ ಇದನ್ನು ತಿರ್ಸಿ ಚೆನ್ನಾಗಿ ಅದೆರಡು ಮಿಕ್ಸ್ ಆಗಬೇಕು. ಎರಡು ದಿನ ಬಿಟ್ಟಿರ್ತೀವಲ್ಲ ನಾವು, ಅದಾದಮೇಲೆ ಇನ್ನು ಮಾರನೇ ಬೆಳಗಿಗೆ ನೋಡಿ ಈ ಥರ ಚೆನ್ನಾಗೆ ಮಿಕ್ಸ್ ಮಾಡಿ. ನೋಡಿ, ಅಲ್ಲಿ ನೊರೆ ಎಲ್ಲ ಯಾವ ಥರ ಬಂದಿದೆ, ಬರ್ತಾ ಇದೆ ಅಂದರೆ ಇದರಲ್ಲಿರೋವಂಥ ಸತ್ವ ಎಲ್ಲ ಚೆನ್ನಾಗಿ ಬಿಟ್ಕೊಂಡಿದೆ. ಬೂದಿನಲ್ಲಾಗಿರ್ಬೋದು ಮತ್ತು ಕಾಂಪೋಸ್ಟಲ್ಲಾಗಿರ್ಬೋದು, ಇದೆಲ್ಲ ಚೆನ್ನಾಗೇ ಬಿಟ್ಕೊಂಡಿದೆ. ಈಗ ನಾವು ಅದನ್ನು ಹಂಗೆ ಡೈರೆಕ್ಟಾಗಿ ಗಿಡಗಳಿಗೆ ಹಾಕಂಗಿಲ್ಲ. ಅದಕ್ಕೆ ನಾನು ಇನ್ನೂ ಎರಡು ಬಕೆಟು ಎಕ್ಸ್ಟ್ರಾ ನೀರನ್ನ ಸೇರಿಸ್ತಾ ಇದ್ದೀನಿ. ವ್ಯೂವರ್ಸ್ ಒಬ್ಬರು ಕೇಳಿದರು, ಜಾನಿನ ತೋರಿಸ್ತಾನೆ ಇಲ್ಲ ನೀವು ವಿಡಿಯೋದಲ್ಲಿ ಇತ್ತೀಚೆಗೆ, ಜಾನಿನ ತೋರಿಸಿ ಅಂದಿದ್ರು. ಅವನು ನಾನು ಅಲ್ಲಿ ವಿಡಿಯೋ ಮಾಡೋ ಟೈಮಿಗೆ ಅದೇ ಟೈಮಿಗೆ ಬಂದಿದ್ದಾನೆ ನೋಡಿ, ಅಲ್ಲಿ ಏನು ಖ್ಯಾತೆ ಮಾಡ್ತಿದ್ದಾನೆ ಅಂತ. ಹಂಗಾಗಿ ಅವನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಇದು ಎರಡು ಬಕೆಟು ನಾನು ಇನ್ನೂ ನೀರು ಅದಕ್ಕೆ ಎಕ್ಸ್ಟ್ರಾ ಸೇರಿಸ್ತಾ ಇದ್ದೀನಿ. ಅಂದರೆ ನೀವು ಯಾವುದೇ ಒಂದು ಲಿಕ್ವಿಡ್ ಕೊಡಬೇಕಾದ್ರೂ ಅಷ್ಟೇ ಡೈರೆಕ್ಟಾಗಿ ಕೊಡೋಕೆ ಹೋಗಬೇಡಿ, ಎಕ್ಸ್ಟ್ರಾ ನೀರನ್ನ ಸೇರಿಸ್ಬಿಟ್ಟೇ ಕೊಡಬೇಕು. ನೋಡಿ, ಅದಕ್ಕೆ ನಾನು ಎರಡು ಬಕೆಟು ನೀರನ್ನ ಸೇರಿಸ್ಬಿಟ್ಟು ಅದನ್ನು ಮತ್ತೆ ಇನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಬಿಟ್ಟು ನಾನಿವಾಗ ಅದನ್ನೊಂದು ಚಿಕ್ಕ ಬಕೆಟಿಗೆ ನಾನು ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ಇಷ್ಟು ದೊಡ್ಡ ಬಕೆಟು ನಾನು ತಗೊಂಡೋಗಿ ಹಾಕೋಕ್ಕಾಗಲ್ಲ, ಗಿಡಗಳ ಹತ್ರ ಎಲ್ಲ ಹಿಡ್ಕೊಂಡು ಹೋಗೋಕ್ಕಾಗಲ್ಲ ಅಂತ. ನೋಡಿ, ಈ ಚಿಕ್ಕ ಬಕೆಟಿಗೂ ಸಹ ನಾನು ಹಾಕ್ಕೊತಾ ಇದ್ದೀನಿ. ಇದನ್ನು ನೀವು ಎಲ್ಲ ಗಿಡಗಳಿಗೂ ಕೊಡ್ಬೋದು, ಇದೇ ಒಂದೇ ಗಿಡ ಪ ಅಂತ ಪರ್ಟಿಕ್ಯುಲರ್ ಏನೂ ಇಲ್ಲ, ಎಲ್ಲ ಗಿಡಗಳಿಗೂ ಕೊಡಿ. ಎಲ್ಲ ಗಿಡಗಳಿಗೂ ಕೊಟ್ಟರು ತುಂಬ ಚೆನ್ನಾಗಿ ಹಣ್ಣು, ತರಕಾರಿ, ಹೂವು ಎಲ್ಲನೂ ಸಹ ಬರುತ್ತೆ. ಈ ಬೂದಿ ಬಳಸಿರೋದ್ರಿಂದ ಈ ಬೂದಿಲಿ ಹೆಚ್ಚಾಗಿ ಕಾರ್ಬನ್, ಪೊಟ್ಯಾಷಿಯಂ, ಮೈಕ್ರೋನ್ಯೂಟ್ರಿಯೆಂಟ್ಸ್ ಇದೆಲ್ಲ ಹೆಚ್ಚಾಗಿರುತ್ತೆ.
ಇನ್ನು ನಾವು ಎರಡು ದಿನ ನೆನೆಸಿಟ್ಟಿರ್ತೀವಿ ನೋಡಿ, ಅದರಲ್ಲಿ ಬಯೋ ಇಂಜಿನ್ನು ಜಾಸ್ತಿ ಆಗಿರುತ್ತೆ. ನೋಡಿ, ಇವಾಗ ನಾನು ಎಲ್ಲ ಗಿಡಗಳಿಗೂ ಸಹ ಕೊಡ್ತಾ ಇದ್ದೀನಿ. ಈ ಥರ ನಾವು ಈ ಬೇಸಿಗೆ ಟೈಮಲ್ಲಿ ಲಿಕ್ವಿಡ್ನ ಕೊಡೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಹೆಲ್ದಿಯಾಗೂ ಇರುತ್ತೆ. ಅದರಲ್ಲೂ ಬೂದಿ ಸಾಮಾನ್ಯವಾಗಿ ಎಲ್ರಿಗೂ ಸಿಕ್ಕೇ ಸಿಗುತ್ತೆ, ಯಾರಿಗೂ ಸಿಗೋದೇ ಇಲ್ಲ ಅನ್ನೋ ಥರ ಏನೂ ಇರೋದಿಲ್ಲ, ಸಿಗುತ್ತೆ. ಒಂದು ವೇಳೆ ನಿಮಗೆ ಬೂದಿ ಸಿಗೋದೇ ಇಲ್ಲ ಅನ್ನೋದಾದರೆ ನಿಮಗೆ ಆನ್ಲೈನಲ್ಲೂ ಸಹ ಸಿಗುತ್ತೆ. ಅದರಲ್ಲೂ ಈ ವುಡ್ಡಿಂದ ಎಲ್ಲ ಆಗಿರುತ್ತೆ ನೋಡಿ ಬೂದಿ, ಅದು ತಗೊಂಡ್ರೆ ಇನ್ನೂ ಒಳ್ಳೆಯದು. ನಾನಿಲ್ಲಿ ನಮ್ಮ ಮನೆ ಕೆಳಗಡೆ ಮನೆ ಒಂದಿದೆ, ಅವ್ರ ಹತ್ರ ಇಸ್ಕೊಂಡಿರ್ತೀನಿ ಬೂದಿನ. ಅವ್ರದ್ದು ಹಂಡೆ ಹೊಲ ಎಲ್ಲ ಇದೆ, ನೀರು ಕಾಯಿಸೋದಕ್ಕೆಲ್ಲ ಅಂತ ಸೌದೆ ಎಲ್ಲ ಹಾಕ್ಕೊಂಡಿರ್ತಾರಲ್ಲ, ಹಂಗಾಗಿ ಇಸ್ಕೊತೀನಿ ನಾನು ಬೂದಿನ. ಗಿಡಗಳಿಗೂ ಬೇಕು ಅಂದ್ಬಿಟ್ಟು ನಾನು ಇಸ್ಕೊಂಡು ಸ್ಟಾಕ್ ಮಾಡಿ ಇಟ್ಕೊಂಡಿರ್ತೀನಿ. ನಿಮಗೆ ಅಂದ್ರೂ ಸಿಗೋದೇ ಇಲ್ಲ ಬೂದಿ ಅನ್ನೋದಾದರೆ ನಿಮಗೆ ಆನ್ಲೈನಲ್ಲೆಲ್ಲ ಸಿಗುತ್ತೆ, ತರಿಸ್ಕೋಬೋದು. ಮತ್ತು ನೀವು ಒಂದು ಯಾವುದಾದ್ರೂ ವೇಸ್ಟು ರೊಟ್ಟು ಪೇಪರು ಇಂಥದ್ದೆಲ್ಲ ಇರುತ್ತಲ್ಲ, ಅದನ್ನು ಸಹ ಸುಟ್ಟಿನೂ ಸಹ ಬೂದಿನ ಕಲೆಕ್ಟ್ ಮಾಡ್ಕೋಬೋದು. ಅದರಲ್ಲೂ ಮೇನು ನೀವು ಲಿಕ್ವಿಡು ಏನೇ ಕೊಡಬೇಕಾದ್ರೂ ಸಂಜೆ ಟೈಮೇ ಕೊಡಿ, ಬೆಳಗ್ಗೆ ಆಗಲಿ ಮಧ್ಯಾಹ್ನ ಉರಿ ಬಿಸಿಲಲ್ಲಾಗಲಿ ಈ ಥರ ಟೈಮಲ್ಲೆಲ್ಲ ಕೊಡೋಕೆ ಹೋಗಬೇಡಿ, ಸಂಜೆನೇ ಕೊಡಿ, ಒಂದು ಐದು ಗಂಟೆ ಮೇಲೆ ಕೊಡಿ. ಆವಾಗ ಸಂಜೆ ಟೈಮಲ್ಲಿ ಕೊಟ್ಟು ಅಂದರೆ ಆ ಗಿಡಗಳು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಒಂಥರ ತಂಪಾದ ವಾತಾವರಣವೂ ಇರುತ್ತೆ. ಆ ಟೈಮಲ್ಲಿ ನಾವು ಗಿಡಗಳಿಗೆ ಒಂದು ಲಿಕ್ವಿಡೇ ಆಗಲಿ ಗೊಬ್ಬರ ಆಗಲಿ ಕೊಡಬೇಕು. ಅದರಲ್ಲೂ ಈ ಟೈಮಲ್ಲಿ ಗೊಬ್ಬರ ಎಲ್ಲ ಹಾಕೋದು ಒಳ್ಳೇದಲ್ಲ ಅಂತ ನನ್ನ ಅನಿಸಿಕೆ. ಈ ಥರ ಲಿಕ್ವಿಡ್ ಕೊಟ್ರೇ ಗಿಡಗಳು ತುಂಬ ಚೆನ್ನಾಗಿ ಹೆಲ್ದಿಯಾಗೂ ಸಹ ಇರುತ್ತೆ. ಏಕೆಂದರೆ ಈ ಗೊಬ್ಬರ ಎಲ್ಲನೂ ಈ ಟೈ ಬೇಸಿಗೆ ಟೈಮಲ್ಲಿ ಹಾಕ್ತು ಅಂದರೆ ಗಿಡಗಳು ತುಂಬ ಹೀಟ್ ಬರುತ್ತೆ, ಗಿಡಗಳು ಸಾಯೋ ಚಾನ್ಸು ಕೂಡ ಇರುತ್ತೆ. ಹಂಗಾಗಿ ನಾವು ಹೆಚ್ಚಾಗಿ ಲಿಕ್ವಿಡ್ ಉಪಯೋಗಿಸೋದ್ರಿಂದ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಇದು ಶಂಖಪುಷ್ಪದ ಹೂವಿನ ಗಿಡ ನೋಡಿ, ಎಷ್ಟು ಚೆನ್ನಾಗೇ ಬಂದಿದೆ. ಎರಡು ಗಿಡ ಇದೆ, ಇನ್ನೂ ಸಸಿಗಳಿದ್ದಾವೆ, ಹಾಕಬೇಕು ನೋಡಿ. ಆ ಗಿಡಕ್ಕೂ ಸಹ ನಾನು ಹಾಕ್ತಾ ಇದ್ದೀನಿ. ಎಲ್ಲ ಗಿಡಗಳಿಗೂ ಹಾಕೋಬೋದು, ಇಂಥದೇ ಗಿಡ ಅಂತ ಏನಿಲ್ಲ. ಹಣ್ಣು, ತರಕಾರಿ, ಹೂವು ಎಲ್ಲ ಗಿಡಗಳು ಹಾಕ್ಬೋದು. ನೋಡಿ, ನಾನು ಎಲ್ಲ ಗಿಡಗಳಿಗೂ ಸಹ ಹಾಕ್ತಾ ಇದ್ದೀನಿ. ನಾನು ನನ್ನ ಗಾರ್ಡನಲ್ಲಿ ಹೆಚ್ಚಾಗಿ ನಾನು ಲಿಕ್ವಿಡ್ ಈ ಟೈಮಲ್ಲಿ ಲಿಕ್ವಿಡನ್ನೇ ಹಾಕ್ತಾ ಇರೋದು. ಹಂಗಾಗಿ ಗಿಡಗಳೆಲ್ಲ ತುಂಬ ಚೆನ್ನಾಗಿ ಹೆಲ್ದಿಯಾಗೂ ಸಹ ಇದ್ದಾವೆ, ಮತ್ತು ಹೂವುಗಳೂ ಸಹ ಚೆನ್ನಾಗಿ ಬಿಡ್ತಿದೆ. ಹಣ್ಣು ಹಣ್ಣಾಗಲಿ ತರಕಾರಿಗಳಾಗಲಿ ಎಲ್ಲನೂ ಚೆನ್ನಾಗೇ ಬಿಡ್ತಾ ಇದೆ. ಅದರಲ್ಲೂ ನಾವು ಬೂದಿ ಮತ್ತು ಕಾಂಪೋಸ್ಟ್ ಬಳಸಿರೋದ್ರಿಂದ ಒಳ್ಳೆ ಎನರ್ಜಿ ಸಿಕ್ದಂಗೂ ಸಹ ಆಗುತ್ತೆ ಗಿಡಗಳಿಗೆ. ಈ ಥರ ಲಿಕ್ವಿಡ್ ಎಲ್ಲ ಕೊಡಬೇಕಾದ್ರೆ ಕೆಳಗಡೆ ಪಾಟ್ ಕೆಳಗಡೆಯಿಂದ ಹರಿದೋಗೋ ಥರ ಎಲ್ಲ ಹಾಕೋಕೆ ಹೋಗಬೇಡಿ. ಯಾಕೆಂದರೆ ನಾವು ಹಾಕೋ ಲಿಕ್ವಿಡು ಪಾಟಿಂದ ಕೆಳಗಡೆ ಎಲ್ಲ ಹೋಯ್ತು ಅಂದರೆ ನಾವು ಹಾಕಿದ್ದು ವೇಸ್ಟ್ ಆಗುತ್ತೆ, ಮತ್ತು ಗಿಡಗಳಿಗೆ ಯಾವುದೇ ರೀತಿ ಎನರ್ಜಿನೂ ಸಹ ಸಿಗೋದಿಲ್ಲ. ಹಾಗಾಗಿ ನಾವು ಪಾಟ್ ಕೆಳಗಡೆ ಎಲ್ಲ ಹೋಗದೆ ಇರೋ ಥರನೇ ಸ್ವಲ್ಪ ಸ್ವಲ್ಪನೇ ಹಾಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.